Hi hello ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ತುಂಬ ಚೆನ್ನಾಗಿದ್ದಾರೆ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಏನು ಇವತ್ತಿನ ವಿಷಯ ಅಂದರೆ, ಕೇವಲ ಐದೇ ವಾರ ರಾಯರ ಮಠಕ್ಕೆ ಹೋಗಿದ್ದಕ್ಕೆ ಏನೆಲ್ಲ ಪವಾಡ ಆಯಿತು ಅಂಥೇಳಿ ನಿಮ್ಗೆ ತಿಳ್ಸಾಕ ಈ ವಿಡಿಯೋ ಮಾಡತ್ತೀನಿ. ಅವರು ನನ್ನ ಜೊತೆ ಸಿಸ್ಟರ್ ಶೇರ್ ಮಾಡ್ಕೊಂಡಿದ್ರು. ಏನಂದರೆ, ಅವರ ಬ್ರದರ್ಗೆ ಕೆಲಸ ಆಗಬೇಕಾಗಿತ್ತಂತೆ. ತುಂಬ ಸಾರಿ ಪ್ರಯತ್ನ ಪಟ್ಟರು, ಹೋದ ಕೂಡಲೇ ಯಾರೂ ಕೆಲಸ ಕೊಡ್ತಿರಂಗಿಲ್ಲ, ತುಂಬ ಪ್ರಯತ್ನ ಪಡ್ತಿರ್ತಾರೆ, ಅದೇ ವಿಷಯ ತುಂಬ ಚಿಂತೆನೂ ಮಾಡ್ತಿರ್ತಾರೆ. ಸೊ ಹಾಗಾಗಿ ಅವ್ರ ಹೋಗಿ ಹೋಗಿ ಸಾಕಾಗಿ ಎಲ್ಲ ಕಡೆ ಇಂಟರ್ವ್ಯೂ ಆಗಿರ್ತೈತಿ, ಆದ್ರೆ ಯಾರೂ ಜಾಬ್ ಕೊಟ್ಟಿರಂಗಿಲ್ಲ. ಸ್ವಲ್ಪ ಅದು ಇದು ಅಂತೇಳಿ ಕಾರಣ ಹೇಳಿ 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 ಅವ್ರಿಗೆ ತುಂಬ ಇನ್ಸಲ್ಟ್ ಮಾಡ್ತಿರ್ತಾರಂತ. ಹಾಗೆ ಇರಬೇಕಾದ್ರೆ ಅವರು ಸಿಸ್ಟ್ರು, ಅವಳ ಗೆಳತಿ ಕೂಡ ತುಂಬ ರಾಯರ ಭಕ್ತೆ, ಹಾಗೆ ಆಂಜನೇಯ ಕೂಡ ಆಂಜನೇಯ ಸ್ವಾಮಿ ಕೂಡ ಭಕ್ತೆ ಆಗಿರ್ತಾಳಂತ. ಹಂಗೆ ಅವಳು ಯಾವತ್ತೂ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತಾಳಂತ ಮಂಗಳವಾರಕ್ಕೊಮ್ಮೆ. ಹಾಗಾಗಿ ಒಂದು ಸಾರಿ ಮಠಕ್ಕೂ ಹೋಗಿ ಬರೋಣ ಬಾ ಅಂತ ಕರ್ಕೊಂಡು ಹೋಗ್ತಾಳಂತ. ರಾಯರ ಮಠಕ್ಕೆ ಹೋಗಿ ಎಲ್ಲ ಅಲ್ಲೆಲ್ಲ ನಮಸ್ಕಾರ ಮಾಡ್ಕೊಂಡು ಎಲ್ಲ ಬ ಅಲ್ಲೊಂದು ಸ್ವಲ್ಪ ಇದ್ದು ಬರೋಣ, ಅಲ್ಲಿ ಬ ಮಠದ ಮುಂದೆ ಎಲ್ಲರೂ ನಂಗೆ ಆ ಥರ ಒಳ್ಳೇದಾಯಿತು, ಈ ಥರ ಒಳ್ಳೇದಾಯಿತು ಅಂತೇಳಿ ಎಲ್ಲರೂ ಹೇಳ್ತಿರ್ತಾರಂತೆ, ಎಲ್ಲರೂ ಶೇರ್ ಮಾಡ್ಕೋತಿರ್ತಾರಂತೆ. ಅದನ್ನೆಲ್ಲ ಕೇಳಿ ಕೇಳಿ ಆಕಿಗೆ ಏನು ಅನ್ಸತ್ತೈತ, ನಾನು ನನ್ನ ಅಣ್ಣನಿಗೋಸ್ಕರ ಕೇಳ್ಕೊತೀನಿ ಅಂಥೇಳಿ ಅವ್ರನ್ನ ಹೇಳ್ತಾ ಬಂದ. ಐದು ವಾರ ರಾಯರ ಮಠಕ್ಕೆ ಬರ್ತೀನಿ ಅಂತ ಕೇಳ್ಕೊಂಬಂದಿದ್ದೀನಿ, ಅಷ್ಟರಲ್ಲಿ ರಾಯರು ಏನಾದರೂ ಮಾಡ್ತಾರೆ, ನಂಬಿಕೆ ಇಡೋಣ ಹೋಗೋಣ ಅಂಥೇಳಿ ಪ್ರತಿ ಪ್ರತಿ ವಾರ ಬಂದಾಗ ಹೆಜ್ಜೆ ನಮಸ್ಕಾರ ಮಾಡೋದು, ಹೋಗೋದು. ಹಿಂಗೆ ಒಂದು ವಾರ ಆಯಿತು, ಎರಡು ವಾರ ಆಯಿತು, ಹಾಗೆ ಅವ್ರು ಪ್ರಯತ್ನ ಮಾಡ್ತಿರ್ತಾರಂತೆ. ಕಡೆಗೆ ಲಾಸ್ಟ್ ಇನ್ನೇನು ಐದನೇ ವಾರ ಮುಗೀತಾ ಬರ್ತಿದೆ ಅಂತ, ಇನ್ನೇನು ಆಗಂಗಿಲ್ಲ ಬಿಡಮ್ಮ, ಈ ವಾರ ಹೋಗೋದು ಬೇಡ ಅಂಥೇಳಿ ಅವರನ್ನ ಏನಂದರೆ ಮಂಗಳವಾರ ದಿನ ಹೇಳಿರ್ತಾನೆ. ಹಂಗನ ಬುಧವಾರ ದಿನ ಯಾರೋ ಮೊದಲು ಇಂಟರ್ವ್ಯೂಗೆ ಹೋಗಿರ್ತಾರಲ್ಲ, ಅವ್ರು ಕಾಲ್ ಮಾಡಿ ನೀವು ನಮಗೆ ಸೆಲೆಕ್ಟ್ ಆಗಿದ್ದೀರಾ, ನಮ್ಮ ಆಫೀಸಿಗೆ ಬರ್ಬೋದು ಅಂಥೇಳಿ ಹೇಳ್ಬಿಡ್ತಾರಂತ. ನಿಜವಾಗ್ಲೂ ತುಂಬ ಶಾಕ್ ಆಗಿಬಿಡ್ತೈತಿ. ತುಂಬ ಖುಷಿಪಟ್ಟು ಅವ್ರು ಅಲ್ಲಿ ಹೋಗಿ ಆ ಆಫೀಸಲ್ಲಿ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡ್ತಾರಂತ. ಆಮೇಲೆ ಗುರುವಾರ ಹೋಗಿ ಅವರು ಕೂಡ ಮಂಡಿ ಸೇವೆ ಎಲ್ಲ ಮಾಡಿ ರಾಯರಿಗೆ ಹೂ ಹಣ್ಣು ಎಲ್ಲ ಅರ್ಪಿಸಿ ಸೇವೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಾರಂತ. ಆಮೇಲೆ ಅವ್ರು ರಾಯರನ್ನ ತುಂಬ ನಂಬ್ಲಕ್ಕೆ ಸ್ಟಾರ್ಟ್ ಮಾಡ್ತಾರಂತ. ನಿಜವಾಗ್ಲೂ ಅದ್ಭುತನೇ ಆಗಿದ್ದು ಅವ್ರ ಲೈಫಲ್ಲಿ. ಹಂಗೆ ಯಾರು ನಂಬಿದ್ರು ರಾಯರು ಎಲ್ಲವನ್ನೂ ಕೊಡ್ತಾರೆ, ಎಲ್ಲವನ್ನೂ ಕೊಟ್ಟು ಕಾಪಾಡ್ತಾರೆ, ಯಾವಾಗಲೂ ರಾಯರ ಜೊತೆಗೇ ಇರ್ತಾರೆ. ಎಲ್ಲವೂ ಅದ್ಭುತ ಪವಾಡ ಮಾಡೋ ಶಕ್ತಿ ರಾಯರಿಗೆ ಐತಿ, ಖಂಡಿತ ಒಳ್ಳೇದು ಮಾಡ್ತಾರೆ. ನೀವು ಕೂಡ ಏನೇ ಸಮಸ್ಯೆ ಇದ್ದರೂ ಖಂಡಿತ ಹೋಗ್ರಿ, ಒಳ್ಳೇದು ಮಾಡ್ತಾರೆ. ಹಂಗೆ ತುಂಬ ಜನ ಹೂ ಪ್ರಸಾದ ಕೇಳತ್ತೀರಿ, ದಯವಿಟ್ಟು ಕ್ಷಮೆ ಇರಲಿ. ಸ್ವಲ್ಪ ನಾ ಹೂ ಪೂಜೆ ಎಲ್ಲ ಮಾಡಿದ್ರೆ ಖಂಡಿತ ಕೇಳ್ತೀನಿ, ಸ್ವಲ್ಪ ನನಗೂ ಆಗ್ತಿಲ್ಲ, ಹಾಗಾಗಿ ನಾನು ಕೇಳ್ತಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ನೀವೇ ನಿಮ್ಮ ಮನಸಾರೆ ಎಲ್ಲವನ್ನೂ ರಾಯರ ಹತ್ರ ಹೇಳ್ಕೊಂಡು ಪೂಜೆ ಮಾಡಿ, ಖಂಡಿತ ಒಳ್ಳೇದಾಗ್ತೈತಿ. ರಾಯರದಾರ ನೋಡ್ಕೋತಾರೆ, ಎಲ್ಲವನ್ನೂ ನೋಡ್ತಿರ್ತಾರೆ ಕೂಡ. ಒಳ್ಳೇದಾಗಲಿ ನಿಮಗೂ. Thank you so much video ನೋಡಿದ್ದಕ್ಕೆ. ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much.